ತೋಟಗಾರಿಕೆ ವಿವಿಯಲ್ಲಿ ಹದಿಮೂರನೇ ಘಟಿಕೋತ್ಸವ, ಸಚಿವರಿಂದ ಪದಕ ಪ್ರದಾನ. ಡೀನ್ ಮಗಳಾದ ಅಮೂಲ್ಯಾಗೆ ಹದಿನಾರು ಚಿನ್ನದ ಪದಕ. ಬಾಗಲಕೋಟೆ, ಸೆಪ್ಟೆಂಬರ್ ಮೂವತ್ತು. ತೋಟಗಾರಿಕೆ ವಿವಿಯಲ್ಲಿ ಸೋಮವಾರ ನಡೆದ ಹದಿಮೂರನೇ ಘಟಿಕೋತ್ಸವದಲ್ಲಿ ಬೀದರ್ನ ತೋಟಗಾರಿಕೆ ಮಹಾವಿದ್ಯಾಲಯದ ಡೀನ್ ಮಗಳಾದ ಅಮೂಲ್ಯ ಪಾಟೀಲಗೆ ಬಿಎಸ್ಸಿ ಪದವಿಯಲ್ಲಿ ಹದಿನಾರು ಚಿನ್ನದ ಪದಕ ಲಭಿಸಿದ್ದು, ತೋಟಗಾರಿಕೆ ಸಚಿವ ಎಸ್ಎಸ್ ಮಲ್ಲಿಕಾರ್ಜುನ ಅವರು ಚಿನ್ನದ ಪದಕಗಳನ್ನು ಪ್ರದಾನ ಮಾಡಿದರು. ಚಿನ್ನದ ಪದಕ ಪಡೆದ ಅಮೂಲ್ಯ ಅವರು ಬೀದರ್ ತೋಟಗಾರಿಕೆ ಮಹಾವಿದ್ಯಾಲಯದ ಡೀನ್ ಆಗಿ ಕಾರ್ಯನಿರ್ವಹಿಸುತ್ತಿರುವ ಡಾಕ್ಟರ್ ಸಂಗಪ್ಪ ಪಾಟೀಲ ಅವರ ಹಿರಿಯ ಮಗಳಾಗಿದ್ದು, ತಾಯಿ ಬೀದರ್ ಜಿಲ್ಲೆ ಮನ್ನಳ್ಳಿ ಸರ್ಕಾರಿ ಪ್ರಥಮ ದರ್ಜೆ ಮಹಾವಿದ್ಯಾಲಯದ ಸಮಾಜಶಾಸ್ತ್ರ ವಿಭಾಗದ ಸಹ ಪ್ರಾಧ್ಯಾಪಕರಾಗಿದ್ದಾರೆ. ನಿರ್ಮಲಾ ಹುಬ್ಬಳ್ಳಿಯ ಟಕ್ಕರ್ ಪ್ರೌಢಶಾಲೆಯಲ್ಲಿ ಹತ್ತನೇ ತರಗತಿಯವರೆಗೆ ಪಿಯುಸಿ ತರಗತಿಯನ್ನು ಬೆಂಗಳೂರಿನ ಎಂಇಎಸ್ ಪ್ರೊಫೆಸರ್ ಸುಬ್ಬರಾವ್ ಪಿಯು ಮಹಾವಿದ್ಯಾಲಯದಲ್ಲಿ ಕಲಿತಿದ್ದು, ಸ್ನಾತಕ ತೋಟಗಾರಿಕೆ ಪದವಿಯನ್ನು ಬೀದರ್ನಲ್ಲಿ ವಿದ್ಯಾಭ್ಯಾಸ ಮಾಡಿದ್ದಾರೆ. ಬಿಎಸ್ಸಿ ಪದವಿಯ ವಿವಿಧ ವಿಭಾಗದಲ್ಲಿ ಒಟ್ಟು ಹದಿನಾರು ಚಿನ್ನದ ಪದಕಗಳನ್ನು ಪಡೆದುಕೊಂಡಿದ್ದಾರೆ. ತಂದೆ ತಾಯಿಯರ ಪ್ರೋತ್ಸಾಹ, ಓದಿಲ್ಲದೆ ಜೀವನವಿಲ್ಲ, ಓದಿದರೆ ಮಾತ್ರ ಮುಂದೆ ಬರಲು ಸಾಧ್ಯವೆಂಬುದನ್ನು ತಿಳಿದಿರುವುದಾಗಿ ಅಮೂಲ್ಯ ಹೇಳುತ್ತಾರೆ. ಜೀವನದಲ್ಲಿ ಏನಾದರೂ ಸಾಧನೆ ಮಾಡಬೇಕಾದರೆ ಪರಿಶ್ರಮ ಮುಖ್ಯವಾಗುತ್ತದೆ. ನನ್ನ ತಂಗಿ ಮತ್ತು ಅಜ್ಜ ಅಜ್ಜಿಯರು ನನಗೆ ಸ್ಫೂರ್ತಿಯಾಗಿದ್ದರು. ಮುಂದೆ ಎಂಎಸ್ಸಿಯಲ್ಲಿ ಸ್ನಾತಕೋತ್ತರ ಮುಗಿಸಿ ಸ್ಪರ್ಧಾತ್ಮಕ ಪರೀಕ್ಷೆ ಬರೆಯುವ ಗುರಿ ಹೊಂದಲಾಗಿದೆ ಎಂದು ತಿಳಿಸಿದರು. ಬಿಎಸ್ಸಿ ಆಹಾರ ತಂತ್ರಜ್ಞಾನದಲ್ಲಿ ಸ್ಮಿತಾ ಎನ್ ಐದು ಚಿನ್ನದ ಪದಕ ಪಡೆದರೆ, ಗಾಯತ್ರಿ ಎಸ್ಆರ್ ನಾಲ್ಕು, ಅನಿಲ್ ಕುಮಾರ್ ಆರ್ ಮತ್ತು ಗಗನ್ ಗೌಡ ಎಂಬಿ ತಲಾ ಮೂರು, ಸಂತೋಷ್ ಕಾಚಿ ಮತ್ತು ಗೋವಿಂದ್ ಕುಮಾರ್ ತಲಾ ಎರಡು, ಯಾಸ್ಮಿನ್ ಪಿಪಿ, ವಿದ್ಯಶ್ರೀ ಗುಂಡಾಳಿ, ಅಶ್ವತಿ ಸುರೇಶ್, ಚಿನ್ಮಯ್, ಅರುಣ್ ಕೋರ್ಪಡೆ, ಜ್ಯೋತಿ ಜಗ್ಗಲ, ಕೃಷ್ಣ ಹೂಗಾರ್, ಚಂದುಶ್ರೀ ಎಸ್, ಆಂಜನೇಯ, ಪ್ರವೀಣ್ ರಾಚೋಳಿ ಮತ್ತು ತೇಜ್ ಸಿಆರ್, ಅನನ್ಯ ಎಸ್ಎಸ್, ಪ್ರಿಯಾಂಕಾ ಪಿ, ಲಾವಣ್ಯ ಎಸ್ಎನ್ ಹಾಗೂ ಪ್ರತ್ಯಕ್ಷ ಮೋಗ್ರಾ ತಲಾ ಒಂದು ಚಿನ್ನದ ಪದಕವನ್ನ ಪಡೆದುಕೊಂಡರು. ಪಿಎಚ್ಡಿ ಪದವಿಯಲ್ಲಿ ಅಂಜಲಿ ವಿಎ ನಾಲ್ಕು ಚಿನ್ನದ ಪದಕ ಪಡೆದುಕೊಂಡರೆ, ಇಂಪಾ ಎಚ್ಆರ್ ಮತ್ತು ಬಸವರಾಜ್ ಪಡಶೆಟ್ಟಿ ತಲಾ ಎರಡು ಹಾಗೂ ಗೌತಮ್ ವೈ ಮತ್ತು ಸನ್ನತಿ ನಾಯ್ಕ ತಲಾ ಒಂದು ಚಿನ್ನದ ಪದಕವನ್ನ ಪಡೆದರು.
ಎಂಎಸ್ಸಿ ತೋಟಗಾರಿಕೆಯಲ್ಲಿ ತಾನ್ಯಗೌಡ ಮತ್ತು ಸೋನಿಕಾ ಎಸ್ ನಾಲ್ಕು ಚಿನ್ನದ ಪದಕ ಪಡೆದುಕೊಂಡರೆ, ಸಿಂಚನಾ ಎಎಚ್ ಮೂರು ಪದಕ, ಕೀರ್ತನಾ ವಿ, ಭೂಮಿಕಾ ವೈ, ಪಿ ಕಿಶೋರ್ ಕುಮಾರ್ ತಲಾ ಎರಡು, ಮೇಘನಾ ಎಸ್, ಅಕ್ಷತಾ ಕೊಪ್ಪದ, ಲಕ್ಷ್ಮೀ ಗಂಗಲ್, ರಾಜಶ್ರೀ ತಲಾ ಒಂದು ಚಿನ್ನದ ಪದಕಗಳನ್ನು ಪಡೆದುಕೊಂಡರು. ತಂದೆ, ತಾಯಿ ಹಾಗೂ ತಂಗಿಯೊಂದಿಗೆ ಹದಿನಾರು ಚಿನ್ನದ ಪದಕ ಬೇಟೆಯಾಡಿದ ಅಮೂಲ್ಯ ಪಾಟೀಲ. ತೋಟಗಾರಿಕೆ ಸಚಿವ ಎಸ್ ಎಸ್ ಮಲ್ಲಿಕಾರ್ಜುನ ಅವರಿಂದ ಅಮೂಲ್ಯ ಪಾಟೀಲ ಹದಿನಾರು ಚಿನ್ನದ ಪದಕವನ್ನ ಪಡೆದುಕೊಂಡರು.